ಓ ಲತಾ.
ಎಲ್ಲಿಗೆ ಹೋಗಿದ್ರಿ?
ಎಲ್ಗೂ ಇಲ್ಲ ಕಲೆ.
ಕಾಸು ಕೊಡಿ.
ಕಾಸ ಎಲ್ಲಿ ಥರನೇ?
ಹಾಂ, ಎಲ್ಲಿ ಥರನೇ? ಇದೊಳೆ ಸರಿ ಐತಲ್ಲ, ಪರವಾಗಿಲ್ಲ. ನೀವೇ ಕೆಲ್ಸಕ್ಕೆ ಹೋಗಿದ್ದಿಲ್ವಾ?
ಹ್ಞೂ, ಯಾವ ಕೆಲ್ಸಕ್ಕೆ ಹೋಗಿದೆ? ನಾನೇ ಆ ಕೆಲಸ ಕೇಳಕ್ಕೆ ಹೋಗಿದ್ದೆ. ಇನ್ನೊಂದು ವಾರ ಬಿಟ್ಕೊಂಡು ಬನ್ನಿ ಅಂದವ್ರೆ, ಇನ್ನೊಂದು ವಾರದಿಂದ ಹೋಯ್ತೀನಿ.
ಮತ್ತೆ ಮಗ ಹೇಳ್ದ, ಮತ್ತೆ ದುಡ್ಡಿತ್ತು ಅಪ್ಪನ ತಗೋ ಅಂತ.
ಇವು ಯಾರಂಗಂದ್ರೆ ನನ್ನ ತವೆಲಿದ್ದ ದುಡ್ಡು?
ಯಾಕೆ ಸುಳ್ಳು ಹೇಳಿರಿ? ನಿಮ್ತ ದುಡ್ಡಿತ್ತಿಲ್ಲ, ಮಗ ಸುಳ್ಳು ಹೇಳದ? ನೀನು ಸುಳ್ಳು ಹೇಳ್ಪಾಟಾಗಿದೆಯೇ, ಮಗನ ಸುಳ್ಳು ಹೇಳೋದು ಗೊತ್ತಿಲ್ಲ. ಅದೇ ಕಲ್ಗಿಸ್ಬಿಟ್ಟು ಅವ್ರಿಗೂ.
ಏಯ್, ಯಾವ ಕಾಸು ಇದ್ದಿತ್ತಿಲ್ಲ, ಸುಮ್ಕಿರು.
ಅದೇ ಸುಳ್ಳು ಹೇಳಿರ್ರಿ ನೀವು? ಕಾಸೆಲ್ಲಿತ್ತು ನಿಜ ಹೇಳಿ ನೀವು. ನನ್ನ ಮೇಲೆ ನಿಜ ಹೇಳ್ದಾರ ನೀವು.
ಅಯ್ಯೋ ಅದ, ಏ ರೋಡಲ್ಲಿ ಹೋಯ್ತಾ ಇದ್ದ ನಾನು ಸೋಬಿತಾರ ಮಂತಾವು. ಆಗ ಅವಳು ಈಚೆಲ್ ಕೂತಿದ್ಲು. ಅಣ್ಣ ಬಾ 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 ಅನ್ಕೊಂಡು ಕರೆದ್ಲು. ಅದೇನೋ ಮೀನು ಸಾರು ಮಾಡಿಲ್ಲಂತೆ, ಈಗ ಕೊಟ್ಲು ಉಂಡೆ. ಉಂಡಾದ್ಮೇಲೆ ತಗೋ ಖರ್ಚಿಗೆ ಕೆಲ್ಸಕ್ಕೆ ಹೋಗ್ತೀವಲ್ಲ ಅಂದ್ಬಿಟ್ಟು 1,000 ರೂಪಾಯಿ ದುಡ್ಡು ಕೊಟ್ಟಿದ್ಲು.
ನಿನ್ನ ಜನ್ಮಕ್ಕೆ ಬೆಂಕಿಕ, ನಿಂಗೆ ಮಾನ ಮರ್ವದಿಲ್ಲ ನಿನಗೆ. ಅವಳ ತಲೆ ಕಿಸ್ಕೊಂಡೆ ದುಡ್ಡ.
ಇದೇನು ಕೈಲಿ ಬೈಲಿ ಅಂತ ಮಾತಾಡಿ ನೀನು? ಏನು ಸ್ಯಾತೊಟ್ಟಿಯಾಗಿ ಮಾತಾಡಲೆ? ನಿನ್ನ ಹೆಸರು ಎಲ್ಲ ಮಾತ್ಕೊಳ್ತಿರೋಳು. ಏನು ಗೇಯ್ಬಾರ್ದು ಗೇಯ್ತಾಳೆ, ತರಬಾರ್ದು ಸಂಬಳ ತತ್ತಾಳೆ. ಇದೇನು ಹಿಂಗೆ ಮಾತಾಡಿಯೋ ಕಣಪ್ಪ.
ಏನು ಮಾತಾಡರ್ರಿ? ನಾಚ್ಕಾಯ್ಕು ನಿನ್ನ ಜನ್ಮಕ್ಕೆ. ಯಾಕೆ ಹೋಗಿದ್ದಾಳೆ ಒಂದು ತಿನ್ನಕ್ಕೆ? ನಿನಗೆ ಅವತ್ತೇ ಉಗ್ದಿದೆ ಸರ್ ನಿನಗೆ ಹೋಗ್ಬೇಡ ಅಂತ. ಏನೇ ಆದ್ರೂ ಕೆಟ್ಬಿಟ್ಟು ಸಾಮಾನ್ಯರ ಮನೆಗೆ ಹೋಗ್ಬಾರ್ದು. ನಾಲ್ಕು ಗಂಟೆ ನಾವು ಬದುಕಬೇಕು, ಆಮೇಲೆ ಹೋಗ್ಬೇಕು. ನಾಚಿಕೆ ಹಾಕು ನಿನ್ನ ಜನ್ಮಕ್ಕೆ. ತಿರ್ಗಾ ಹೋಗ್ಬಿಟ್ಟು ತಿನ್ಬಿಟ್ಟು ಬಂದೆ ಅಂತೀಯಲ್ಲ. ಅವ್ಳ ತವೆ ಕಾಸು ಇಸ್ಕೊಳಕ್ ಹೋಗಿದ್ದೆ ನೀನು.
ಏ ಸುಮ್ಕಿರ್ಲಿಲ್ಲ ನೀನು, ಒಳ್ಳೆ ಏನೇನೋ ಮಾತಾಡ್ಬೇಡ ನೀನು. ನಾನೇನು ಕೇಳಕ್ಕೆ ಹೋಗಿದ್ದ? ಅವಳೇ ತಕಣ ಖರ್ಚು ಮಾಡಿಕೊ ಅಂತ ಕೊಟ್ಟಿದ್ದು. ಪ್ರೀತಿನ ಕೊಡ್ಬೇಕಾರೆ ನಾನು ಇಸ್ಕೊಳ್ಳಿ ಏನಾದ್ರು ಬೇಜಾರು ಮಾಡ್ಕೊಳಕ್ಕಿಲ್ವ ಹೇಳು?
ಅಯ್ಯೋ ಅಯ್ಯೋ ಅಯ್ಯೋ, ಭಾಳ ಪ್ರೀತಿಯಿಂದ ಕೊಟ್ಟಾಳೆ, ಪ್ರೀತಿಯಿಂದ. ಅಂತ ಪ್ರೀತಿ ಇರೋಳು ಮತ್ತೆ ಯಾಕೆ ಕೆಲಸ ಕೊಡಿಸ್ನಿಲ್ಲ ಗಂಡ ಹೇಳ್ಬಿಟ್ಟು? ಎಷ್ಟೊಂದು ಜನಕ್ಕೆ ಕೆಲಸ ಇತ್ತು, ನೀನು ಒಬ್ಬನಿಗೆ ತಿಂತಿಲ್ವಾ? ಏನು ಕೆಲಸ ತಿಂತಿಲ್ವಾ ಹೇಳು? ಅಲ್ಲ, ನಿನ್ನ ಬಿಕ್ಸುಕ ಬಿಕ್ಸುಕ ಅನ್ಕೊಬಿಟ್ಟವ್ರು. ಅದಕ್ಕೆ ಬಿಕ್ಸ್ ಹಾಕ್ತಿರೋದವ್ರು. ಎಲ್ಲಾರು ಏನು ನಾಲ್ಕರಂತೆ ಬದುಕಬೇಕು ಅನ್ಕೊಂಡು ನಾವು ಹೆಂಗಿರ್ಬೇಕು ಹಂಗೆ ಇರ್ತಾನೆ ಬಿಟ್ಟು ದೊಡ್ಡ ಸವಾಸ ನಮ್ಗೆ ಯಾಕೆ? ಏನು ಪ್ರೀತಿ ಮುಖ್ಯ ಹರಿತದೆ ಯಾವತ್ತೂ ಇಲ್ದವದ್ದು. ನಿನ್ಗೆ ಏನು ನಿನಗೆ ಎತ್ತು ಕ್ಯಾಕರ್ಸ್ ಮಕ್ಕ ಉಗ್ದು ಬಿಡ್ಬೇಕು, ಆಗಲೇ ಅರ್ಥ ಆಗೋದು ನಿನಗೆ. ಅವರು ಉಗ್ಗಿ ಉಗ್ದಿ ವಾರ್ತ್ ಕಳಿಸ್ಬೇಕು ನಿನಗೆ. ಅಲ್ಲ ತೂ, ನಿನ್ನ ತಮ್ಮನ ಆಫೀಸ್ ಅಷ್ಟೊಂದು ದೊಡ್ಡ ಆಫೀಸಲ್ಲಿ ಅಷ್ಟೊಂದು ಜನ ಕೆಲಸ ಮಾಡ್ತಾರೆ. ಅವನ ಆಫೀಸ್ಗೂ ಅವನು ಯಾವ ನಾಯಿ ಅಂತಾನು ಮಾತಾಡ್ತಾ ಇಲ್ಲ. ಇಲ್ಲ, ನಿಮ್ಮ ತಂಗಿ ಗಂಡಂಗೆ ಹೇಳ್ಬಿಟ್ಟು ಕೆಲಸ ಕೊಡ್ಸುದ್ಲ? ಇನ್ನೇನಾಗಬೇಕು ನಿನಗೆ? ಇನ್ನೇನಾಗಬೇಕು ಅಂತ ನಾಚಿಕೆ ಹಾಕಿ ನಿನ್ನ ಜನ್ಮಕ್ಕೆ. ನಾಚಿಕೆ ಮಾನ ಮರುವದಿ ಏನಾದ್ರು ಒಂಚೂರು ಇದ್ರುವೆ ಏನಾರು ಆಯ್ತದೆ. ಏನು ಇಲ್ದವ್ರಿಗೆ ಹಿಂಗೆ.
ಆಯಿತು ಸುಮ್ಮನಿರ್ಲಿ, ಈಗ ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಅಡಿಲ್ಲ ನೀನು ಒಳ್ಳೆ. ಏ ಆಯಿತು ಸುಮ್ಕಿರು.
ಅಲ್ಲ, ತಿನ್ಕ ತಂದಾಕ್ತೀನಿ, ತಿನ್ಕೊಂಡ್ ಮನೇಲಿ ಬಿದ್ದಿರು ನೀನು. ಯಾಕೆ ಹೊಟ್ಟೆ ಉರ್ಸಿ ನನ್ನ? ಅವ್ರ ಇವ್ರ ಮುಂಗಡೆ ನಾನು ಚೀಪ್ ಮಾಡ್ತೀಯಲ್ಲ. ಅವ್ರ ಮನೆಗೆಲ್ಲ ಹೋಗಿ ನಿಂತ್ಕೊಂಡು ತಿನ್ನಕ್ಕೆ ಏನೋ ನೆಡ್ತಿಗೆ ಹಿಟ್ಟಿಕ್ತಿಲ್ವೇ ಅನ್ಬೇಕು. ಅದೇ ನಮ್ಮ ಮನ್ಯಾಗ ದೂರದಂಗಿದ್ದಾರು ಅಂದ್ಬಿಟ್ಟೇನೋ ನಿನಗೆ ಆಡೋದು ನೀನು. ಗೊತ್ತಾಯ್ಕಿವ ನಿನಗೆ? ಗೊತ್ತಾಯ್ಕಿಲ್ವ ಹೇಳು? ಓ.
ಸರಿ ಆಯಿತು ಬುಡ್ಲೆ ಮರಗೀತಿ, ಇನ್ನೊಂದು ದಿವಸ ಒಯ್ಕಿಲ್ಲ ನಾನು. ಇದು ಏನು ಹಿಂಗೆ ಅಡಿಯ ನೀನು? ಆಯಿತು ಬಿಡು, ಇನ್ನು ಊಟ ಗೀಟ ಉಣ್ಣಕ್ಕಿಲ್ಲ ನಾನು, ಕಾಸನ್ನು ಇಸ್ಕೊಳಕ್ಕಿಲ್ಲ. ಪಾಪ ಆ ಎಣ್ಣೆ ಏನೋ ಪ್ರೀತಿಯಿಂದ ಕೊಡ್ತು, ಅದೇನು ಮಾಡೋದು? ಎಲ್ಲ ಪಿಕಪ್ ಆಗ್ಬಿಟ್ಟಿದ್ದಾವಂತ ಕೆಲಸಗಳು ಯಾವ ಖಾಲಿ ಇಲ್ವಂತಲ್ಲ, ಇನ್ನೇನು ಮಾಡಾಳು ಹೇಳು? ಅವಳೇನು ಹೇಳೋ ರೀತಿಲಿ ಹೇಳ್ಬೋದು. ಇನ್ನೇನು ಬಲವಂತದಿಂದ ಅವಳ ಗಂಡನಿಗೇನು ಒಡೆಯಕ್ಕಾಗದ? ಬಿಡು, ಇಲ್ಲ ನಮ್ಮ ಭಾವನವೇ ಬೇಜಾರು ಮಾಡ್ಕೊಳ್ಳೋದೇ ಕತೆ. ನನ್ನ ಕೈ ಕೆಳಗೆ ಕೆಲಸ ಮಾಡಿಸ್ಕೋಬೇಕಲ್ಲ ಅಂದ್ಬಿಟ್ಟು ಒಳ್ಳೆಯವ್ರೇ ಕತೆ ಅವ್ರುವೇ.
ಅಯ್ಯೋ ಅಯ್ಯೋ ಅಯ್ಯೋ, ಒಳ್ಳೆಯವರು. ನಾನೇ ಕೆಟ್ಟೋಳು ಕಣಪ್ಪ, ನಾನೇ ಕೆಟ್ಟೋಳು. ನಿನ್ನ ನಂಬ್ಕೊ ಬಂದಲ್ಲ ನಾನು, ನಾನೇ ಕೆಟ್ಟೋಳು ನಾನು. ಅವರೆಲ್ಲ ಒಳ್ಳೆಯವರೇ ನಿನಗೆ? ಎಲ್ಲವ ಒಳ್ಳೆಯವ್ರ ಹೋಗು.
ಆತ ಸುಮ್ಮನಿರ್ಲತ್ತ ನೀನು, ನಿನ್ನ ಕಾಲ್ಗಾರೆ ಬೀಳ್ತೀನಿ, ಸುಮ್ಮನಿರು. ಯಾಕೆ ಹಿಂಗೆ ಅಡಿಯ ನೀನು? ನನಗೆ ನೆಮ್ಮದಿ ಕೊಡಲೆ, ನನಗೆ ಮನೆಗೆ ಬಂದ್ರೆ ಸಾಕು ನೆಮ್ಮದಿ ಇಲ್ದಂಗೆ ಮಾಡ್ತೀಯಲ್ಲ ನೀನು. ಯಾಕೆ ಹಿಂಗೆ ಅಡಿಯೇ?
ಕಣಪ್ಪ, ನೀನು ಸಾಕಾಗಬೇಕಾಗಿ ಕೆಲಸ ಮಾಡ್ಕೊಂಡು ಸಣ್ಣ ಬತ್ತೀಯಲ್ಲ, ನಿಮ್ಗೆ ನೆಮ್ಮದಿಲ್ದಂಗೆ ಮಾಡ್ತೇನೆ ನಾನು. ಅಲ್ಲ, ದುಡಿತಿರೋಳು ನಾನು, ಕೆಲಸ ಮಾಡ್ತಿರೋಳು ನಾನು, ತಂದಾಕ್ತಿರೋಳು ನಾನು, ತಿನ್ಕೊಂಬಿದ್ದೀರ ನಿನ್ಗೆ ನೋವು ನೋಡು ಎಷ್ಟು ಮಟ್ಕದೆ ಅಂತ. ಮಾನ ಮರೋದಿ ಕಳ್ಕೊಳಕ್ಕೆ ನೀನು ಅವ್ರ ಮುಂದಕ್ಕೆ ಹೋಗಿ ಕೈ ಚಾಚೋದು ನೀನು. ಥೂ, ನಾಚಿಕೆ ಆಗ್ಬೇಕು ನಾಚಿಕೆ ನಿನಗೆ ಎಲ್ಲರಿಯ. ಅವ್ರ ಮುಂದ್ಗಡೆ ಹೋಗಿ ನಿಂತ್ಕೊಳಕ್ಕೆ ಹೆಂಗೆ ಓದಿ ನಿನ್ನ ಎಷ್ಟು ಆಸೆ ಮಾಡಿದಾರೆ ಅಣ್ಣ ಅನ್ಕೊಂಡು.
ಬೇಕಾದ ಕೋಟಿಗಟ್ಟಲೆ ಬದುಕ್ತಾರಲ್ಲ, ಏನಾರು ಕೊಟ್ಟಿದ್ದಾರೆ ನಿನಗೆ? ಏನಾರು ಆದಾಯ ಮಾಡ್ಕೊಟ್ಟಿದ್ದಾರಾ? ಏನು ಮಾಡ್ಕೊಟ್ಟಿದಾರು? ಬೇಡ ಅಂತ ಬಿಸಾಕಾರಲ್ಲ, ಇನ್ನೇನ ಬೇಕು? ಅವತ್ತು ನೋಡಿದ್ರೆ ಯಸದಿ ಮನೆಗೆ ಹಬ್ಬಕ್ಕೆ ಹೋಗಿದೀಯೇ, ಈಗ ನೋಡಿದ್ರೆ ಇವಳ ಮನೆ ಹೋಗೋಗಿ ತಿನ್ಬಿಟ್ಟು ತಿನ್ಬಿಟ್ಟು ಬರ್ತೀಯ ನೀನು. ಹೋಗಿ ಅಲ್ಲೇ ತಿನ್ಕೊಂಡಿರೋ ಗೊತ್ತಾಗೆ.
ಮಾತಾಡು ಮಾತಾಡು, ಎಷ್ಟು ಮಾತಾಡಿಯೇ ಮಾತಾಡಲೇ. ಹ್ಞೂ ಅಲ್ಲ ಮಾತಾಡಲೆ ಆಯಿತು, ಅದೆಷ್ಟು ಮಾತಾಡಿ ಮಾತಾಡು ನೀನು. ಇವತ್ತು ನೀನು ಮಾತಾಡೋ ಕಾಲ ಬಂದಿದೆ ಮಾತಾಡ್ತೀಯ, ನಾನು ಉಗಿಸ್ಕೊಳ್ಳೋ ಕಾಲ ಬಂದಿದೆ ಉಗಿಸ್ಕೊತೀನಿ. ನೋಡ್ತೀನಿ ಭಗವಂತ ಎಷ್ಟು ದಿವ್ಸ ಕಂಡ ನನಗೆ ಈ ಶಿಕ್ಷೆ ಕೊಟ್ಟನು ಅಂತ. ಏನು ಕೈಲಿ ಬಾಯ್ಲಿ ಅಂತ ಮಾತಾಡ್ತೀಯಲ್ಲ ನೀನು. ನಾನು ಜಗಳ ಮಾಡ್ಕೊಂಡು ನಿಂತ್ಕೊಂಡ್ರೆ ಮುಗಿನ ಮನ್ಸಿಗೆ ನೆಮ್ಮದಿಲ್ದಂಗೆ ಆಯ್ತದೆ ಮಕ್ಳಿಗೆ ಅಂತ ನಾನು ಸುಮ್ಮನಿದ್ರೆ ನೋಡಿ ನೀನು ಹೆಂಗೆಲ್ಲ ಮಾತಾಡ್ತಿದ್ದೀ ಅಂತ.
ಓಹೋ, ಹಂಗಾರೆ ನಾನು ಹೋಗಪ್ಪ ಅಲ್ಲಿ ಉಣ್ಕೊಂಡು ತಿನ್ಕೊ ಬರೋಗು ಅಂತ ಕಳಿಸ್ಬೇಕಾಗಿತ್ತು ನಾನೇ. ಹೋಗಿ ಭಿಕ್ಷೆ ಎತ್ತು ಅಂದರೆ ನಾನು ಇರ್ತೀನಿ ಸರಿಯಾ ನೀವಾ? ಹಾಂ, ನಾನು ಹೇಳ್ತಾ ಇರೋದು ಭಿಕ್ಷೆ ಎತ್ತಬೇಡ, ಒಳ್ಳೆ ಬುದ್ಧಿ ಕಲಿ ಅಂತ ಹೇಳ್ತಾ ಇರೋದು ನಾನು. ಸರಿ ಸಾಮಾನ್ರ ಮುಂದ್ಗಡೆ ನಾಲ್ಕು ಜನ ಮುಂದ್ಗಡೆ ನಾಲ್ಕು ನಾವು ಬದುಕದ ಅಂತ ಹೇಳ್ತಾ ಇರೋದು ನಾನು. ನಿನ್ಗೆ ಅರ್ಥ ಆಯ್ತಾ ಇಲ್ವಾ? ಹೋಗ್ಬೇಕಾಗಿತ್ತ ನೀನು ಅಂತ ಭಿಕ್ಷೆ ಬೇಡಕ್ಕೆ? ಗಂಡನ್ಗೆ ಹೇಳ್ಬಿಟ್ಟು ಒಂದು ಕೆಲಸ ಕೊಡ್ಸ ಯೋಗ್ಯತೆ ಇಲ್ಲ ಅವಳಿಗೆ. ಅವಳು ಬೇರೆ ತಂಗಿ ಅಂತೀಯ ತಂಗಿ. ಓಹೋ ಬೇಡ ಕಣಪ್ಪ, ಕೆಲಸ ಇತ್ತಿತ್ತಿಲ್ಲ, ದುಡ್ಡು ಇತ್ತಿತ್ತಿಲ್ವಾ? ಒಂದು 5 ಲಕ್ಷ ದುಡ್ಡನ್ನೇ ಕೊಡೋರು, ಹೋಗೋಣ ಮೊದಲು ಮಡಿ ಕಡೆದಲ್ಲ ಅಂಗಡಿ ಹಂಗೆ ಮಡಿಕೊ ಅಂತ. ಹಾಂ, ಅದ್ರಲ್ಲಿ ಅರ್ಥ ಆಯ್ಕಿಲ್ವಾ? ಚಿಲ್ಲರೆ ಪಲ್ರೆ ಕೆಲಸ ನಿಂದು, ಚಿಲ್ಲರೆ ಅವನು ಚಿಲ್ಲರೆ ನನ್ನ ಮಗ ಅಂತ 10 20 ಕೊಡ್ತಾಳೆ, ಇಸ್ಕೊ. ಹ್ಞೂ 500 1000 ರೂಪಾಯಿಗೆ ನೀನು ಇಸ್ಕೊಂಡು ಇಸ್ಕೊಂಡು ಅದೇ ಸಾಕು ನಿನಗೆ ಅಲ್ವಾ? ಅವಳು ಅಷ್ಟು ಪ್ರೀತಿ ಇರೋಳು, ಒಂದು ಅಂಗಡಿನೇ ಮಡಗಿಸ್ಕೊಡೋಳು. ತಡ ನಮ್ಮ ಅಣ್ಣ ಗೇಕದ ಅವನು ಆಗಲಿ ನಾನು ಕೆಲಸ ಮಾಡಿಲ್ಲ ಅನ್ನೋದು ಗೊತ್ತಿಲ್ವ ಅವಳಿಗೆ? ಗೊತ್ತಿಲ್ವ ಹೇಳು? ಒಂದು ಅಂಗಡಿನೇ ಮಡಗಿಸ್ಕೊಡೋಳು, ಆಯ್ತಿತ್ತಿಲ್ವಾ? ಆಯ್ತಿಲ್ವಾ ಹೇಳು?
ಅಯ್ಯೋ ಬಿಡು, ನಾವೇನಾರು ಅವಳಿಗೆ ಏನಾರು ಮಾಡಿದವ? ನಾನಾರು ತಪ್ಪದೆ ಕತೆ. ಏನೋ ಹಬ್ಬ ಹುಣ್ಮೆಗೆ ಏನು ಕರ್ದಿ ನನ್ನ ತಂಗಿ ಅಂತ ಭಾವನಿಸ್ತಿದ್ನ ನಾನು? ಇಲ್ಲ ಹಬ್ಬರ ಗೌರಿ ಹಬ್ಬ ಗಿೌರಿ ಹಬ್ಬಕ್ಕೆ ಸೀರೆ ಹಾಕಿತ್ತಿದ್ನೋ? ಏನು ಮಾಡಿರಕಲ್ಲ ನಾನು ಅವ್ರಿಗೆ ಏನು ಮಾಡಿಲ್ಲ ನಾನು. ಸುಮ್ಮನೆ ಯಾಕೆ ನಾನು ಬರೀ ಅವ್ರು ನಮ್ಮ ಮಾಡಲಿ ಅಂತ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಬಾರ್ದು. ನಾವೇನಾದ್ರು ಮಾಡಿದವ ಅದ್ನೇಳು? ಏನು ಮಾಡಿದವ ನನ್ನ ತಂಗಿಗೆ, ಇಲ್ಲ ನನ್ನ ಭಾವನಿಗೋ, ಇಲ್ಲ ಒಂದು ಜೊತೆ ಬಟ್ಟೆ ತಗೊಟ್ಟಿದ್ದಾನೆ ನಮ್ಮ ಭಾವನಿಗೆ, ಇಲ್ಲ ನನ್ನ ತಂಗಿಗೆ ಒಂದು ಸೀರೆ ತಗೊಟ್ಟಿದ್ದಾನೋ? ಯಾವುದೂ ಇಲ್ಲ ಬಿಡು. ನಾವೇನು ಇದ್ದಾಗಲೂ ಮಾಡಿಲ್ಲ, ಇಲ್ದೋದಾಗ್ಲೂ ಮಾಡಿಲ್ಲ. ಸುಮ್ಮನೆ ಯಾಕೆ ತಲೆಗೆಡ್ಸ್ಕೋಬೇಕು? ನಮ್ಮಲ್ಲೂ ತಪ್ಪದೆ. ಇವತ್ತು ಅವ್ರು ಮಾಡಲಿಲ್ಲ ಮಾಡಲಿಲ್ಲ ಅಂತ ದೂರದ್ಕಿಂತವ ನಾವೇನು ಮಾಡಿದವ ಅವ್ರಿಗೆ ಅನ್ನೋದು ನಾವು ನೆನ್ಸ್ಕೋಬೇಕು.
ಅಲ್ಲಕನ್ರಿ, ಅವಳೇನು ಕೆಟ್ಟೋಗಿ ನಿಂತಿದ್ದಾಳ? ಹಾಂ, ಅವಳ ಗಂಡನ ಕೆಲಸ ಹೋಗಿ ನಿಂತಿದ್ದದ? ಇಲ್ಲ ಗತ್ ಕೆಟ್ಟೋಗಿದಾರ? ನೀನು ಮಾಡೋಕ್ಕೆ ನೀನು ನಿನ್ನ ಕೈಲಿ ಮಾಡಿಸ್ಕೊಳ್ಳೋಂಥ ಗತಿಲ್ಲ ಅವ್ರು ಇದ್ದಾರಾ? ಅಂತ ಪರಿಸ್ಥಿತಿಲಿ ಇದ್ದಾರೆ ಹೇಳು? ಈಗ ಮಾಡೋ ಪರಿಸ್ಥಿತಿಲಿ ಅವ್ರು ತಾನೆ. ಕೈ ತುಂಬ ಕಾಸದೆ, ಬೇಕಾದಂಗದೆ ದುಡ್ಡು ಕಾಸು. ಒಂದು 5-5 ಲಕ್ಷ ದುಡ್ಡು ಕೊಟ್ಟರು ನೀನು ಬದುಕತ್ತಿಯಲ್ಲ ಅಂಗಡಿ ಹಾಕೊಂಡು, ಅದು ಜ್ಞಾನ ಇಲ್ವಾ? ಅದಕ್ಕೆಲ್ಲ ನಿನಗೆ ಹಾಕಿಲ್ಲ. ನೀನು ಏನಿದ್ರು ತಿನ್ಬೇಕು ಅಚ್ಚುಕಟ್ಟಾಗಿ. ಬಾಣೆಸ್ರು ಗಿಣ್ಣೆಸ್ರು ಮಾಡಿದರೆ ತಿನ್ಬೇಕು. ಒಂದು ಕೆಲಸ ಮಾಡು, ಮನೆ ಮನೆ ತಪ್ಪ ಹೊಂಟೋಗು. ಯಾರ್ಯಾರ ಮನೆ ಬಾಣೆಸ್ರು ಮಾಡಿದ್ದೀರಿ ಅಂತ ಕೇಳ್ಕೊಂಡು. ಅಲ್ಲ, ನಾಚಿಕೆ ಮಾನ ಮರುವುದೇನದು ಹೊಸಿನಾರ ಇದ್ದರೆ ಈ ಥರ ಆಡ್ತೀರ ನೀವು.
ಅಯ್ಯೋ ಹೋಗವ ತಗಿ, ನನ್ಗೆ ಆಯ್ಕಿಲ್ಲ ಕಣ. ನಿನ್ ಕೂತ್ ಮಾತಾಡಿ ಮಾತಾಡಿ ನನಗೂ ಹುಚ್ಚು ಬಂದ್ಬಿಡ್ತು ಕತೆ. ಏನೋ ಕಾಡೆ ಕತೆ ತಗೆ.
ಹ್ಞೂ, ನಾನು ಕುಟೇಲಿ ಮಾತಾಡ್ದದು ನಿಮಗೆ? ನಾನು ಕುಟೇಲಿ ಮಾತಾಡ್ದದು ನಿನ್ನ ತಂಗಿ ಕೊಟ್ಟಾರೆ ಮಾತಾಡ್ತೀಯೇ? ಅವಳು ಕಾಸು ಕೊಟ್ಟಲ್ಲ 500,000 ನಾನು ಕೊಟ್ಟನಾ? ನಾನು ಕೇಳಿದ್ರು ಕೊಡ್ನಿವಲ್ಲ, ಅದಕ್ಕೆ ನಿನ್ನ ತಂಗಿ ತೆಗಿಸ್ಕೊಳಕ್ಕೆ ಹೋಗಿದ್ದೆ. ಅವಳು ತೆಗಿಸ್ಕೊಂಡ್ಮೇಲೆ ನಾನು ಕೊಡಕ್ಕಿಲ್ಲ, ಅವಳು ತೆಗಿಸ್ಕಪ್ಪ ನೀನು. ನನಗೆ ನಾಲ್ಕಂತೆ ಬದುಕಬೇಕು ಅಂತ ನಾನು ನೀರು ಆಟಾಚಾರ ನಿನ್ನಲ್ಲಿ ಹತ್ಪೇಸದಿದ್ದಿದ್ರೆ ನಮ್ಮ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಿಲ್ಲ.
ಸುಮ್ಮನೆ ಕೂತ್ಕರೆ. ಆಟಾಚಾರ ಇಲ್ದಾನೆ ಅಷ್ಟು ಅಪ್ಪ ಮನೆ ಕಟ್ಟಿದ್ನ, ಅಷ್ಟು ಒಡವೆ ಮಾಡ್ಸಿದ್ನ, ಯಾಕೆ ನಿನ್ಗೇನು ಬಿದ್ದಿಲ್ ನಿಲ್ಸ್ಬಿಟ್ಟಿದ್ನ ಇಷ್ಟು ದಿವಸ? ಏನು ಇವತ್ತು ಕೈ ತುಂಡಾಗದೇನ್ಬಿಟ್ಟು ಹಿಂಗೆ ಕೈಲಿ ಬಾಯ್ಲಿ ಅಂತ ಮಾತಾಡ್ತೀಯಲ್ಲ ನೀನು? ಅವತ್ತಿಂದ ನಾನು ನೋಡ್ಕೊಂಡೆ ಅಚ್ಚುಕಟ್ಟಾಗಿ ನಿನ್ನ. ಓ ಏನು ಒಂದು ತಿಂಗಳು ಸಂಬಳ ತಗೊಂಡಷ್ಟು ಹಿಂಗೆ ಆಡ್ತಿದ್ಯಲ್ಲ ನೀನು. ಅಷ್ಟು ವರ್ಷದಿಂದ ನಾನು ಸಾಕಿಲ್ಲ ನಿನ್ನ.
ಧರ್ಮಕ್ಕೆ ಬದುಕಳ ಸಾಕಿಯ ಸಾಕ್ನೇಬೇಕು, ಕಟ್ಕೊಂಡ್ಮೇಲೆ ಸಾಕ್ನೇಬೇಕು. ಅದ್ರಲ್ಲಿ ಏನು ವಿಶೇಷ? ಕಟ್ಕೊಂಡವ್ ಸಾಕ್ತಾನೆ, ಇನ್ಯಾರು ಸಾಕರು? ಇನ್ಯಾರು ಸಾಕಾರು ತೋರ್ಸೋದು ಯಾರು ಸಾಕಾರು? ಸಾಕೋದ್ರಲ್ಲ ಅದಕ್ಕೆ ಏನು ಮಾಡಿದ್ರು ಗೋವಿಂದನ್ಗೆ ಗೋವಿಂದನ್ಗೆ. ಅಯ್ಯೋ ಗಂಡು ಮಗಿನ ಎತ್ಬಿಟ್ಟೆ 4 ಎಕರೆನುವೆ ನಿನಗೆ ಯಾಕನವೇ ಮಗಿನ ಹೆಸ್ರು ಬರ್ದು ಬರ್ತೀನಿ ಅಂತಿದ್ಲು ನಿಮ್ಮ ಅಜ್ಜಿ. ಮತ್ತೆ ಈಗೆಲ್ಲ ಬರ್ದೇ ಇಲ್ಲ, ಈಗೆಲ್ಲ ಬರೀನಿಲ್ಲ.
ಯಾಕೆ ನನ್ನ ಪಾಲ್ನ ಆಸ್ತಿಲಿ ಬರ್ದಿಲ್ಲ ಮಗಿಗುವೆ ಐಕ್ಳಿಗುವೆ.
ಹ್ಞೂ, ಐಕ್ಳು ಬರ್ದ್ರಲ್ಲಪ್ಪ ಐಕ್ಳಿಗೆ. ಇನ್ನೇನಾಗಬೇಕು ನಿನಗೆ? ಒಂದು 10 ಕುಂಟೆ ಸಿಕ್ಕದಲ್ಲ, ಆಯ್ತು ಸಾಕು. ಏನಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ? ನೀವು ನಾವು ಮಾತಾಡೋದು ಸರಿ ಬರೋಕಿಲ್ಲ, ಅವರು ನಿಮ್ಗೆ ಹಿತವಾಗೋದು ಆಯ್ತಾ? ಮನೆ ಹಾಳು ಮಾಡಕ್ಕೆ ನಿಂತವ್ರೆ ಮನೆ ಹಾಳಿರು ಎಲ್ಲಾರೇ. ನಿನ್ನ ಹೆಂಡ್ತಿ ಚೆನ್ನಾಗಿ ನೋಡ್ಕೋಗು, ಕೆಲಸ ಸೇರ್ಕೊ ಅಂತ ಹೇಳ್ಕೊಡೋ ಬುದ್ಧಿ ಇಲ್ಲ ಗುರ್ಸಟಿರ್ಗೆ. ಹೋದಾಗ 500 ಸಾವಿರ, 2000 ಇಕ್ ಹಿಂಗೆ ಕೊಡೋದು, ಊಟ ಇಕ್ಕೋದು, ಕೊಟ್ಟು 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 ಚೆಂಗ್ಳು ಇಡ್ತಾವ್ರೆ. ಆಗಿಂದ ನಿಮ್ಮ ಅಜ್ಜಿ ಕಾಸು ಕೊಟ್ಟು ಕೊಟ್ಟು ಚೆಂಗ್ಳು ಗಿಡಗುದ್ಲು ನೀನ. ಈಗ ಇವಳು ನಿಂತಿದ್ದಾಳೆ ಶೋಭಿತಾ, ಕಾಸು ಕೊಟ್ಟು ನಿನ್ನ ಚೆಂಗ್ಳು ಗಿಡಕ್ಕೆ ಅವಳೆ ಅವಳು ಕೊಡಕ್ಕೆ ಕಾಸ.
ಮಕ ಸೇರ್ಸೋಡ್ಬಿಡ್ತೀನಿ ನಿನಗೆ. ಅದಕ್ಕೆ ನನ್ನ ತಂಗಿ ಸುದ್ದಿ ಮಾತಾಡಿಯ ನೀನು? ಓ, ಪರವಾಗಿಲ್ಲ ಕಣೆ, ನೀನು ಸುಮಾರಾಗೆ ಇದೆಯೇ. ಅದಕ್ಕೆ ನನ್ನ ತಂಗಿ ಸುದ್ದಿ ಮಾತಾಡಿ ಅವಳು ಏನು ಮಾಡಿದ್ಲು ನಿನಗೆ? ಹೊಸಿನಿ ಎದ್ದಿರ್ಬೇಕು ಮನ್ಸೂನ್ಗೆ, ಏನು ಮಾಡ್ಬಾರ್ದು ಮಾಡಿದ್ಲೇ ಪಾಪ ಶೋಭಿತಾ. ನಾನು ಬೀದಿ ಹೋಯ್ತಿದ್ದನ್ನು ಕರೆದು ಊಟ ಇಕ್ಕುದಲ್ಲ, ಅದಕ್ಕೆ 1000 ಕೊಟ್ಲಲ್ಲ ಅದಕ್ಕೆ. ನೀನು ಹೇಗಿತ್ತಿಗೆ 1000 ರೂಪಾಯಿ ಕೊಡ್ಲಿ ಅಂದ್ರೆ ಕೊಡ್ಲಿಲ್ಲ ನೀನು. ಓ, ತಿರ್ಗಾ ನನ್ನ ತಂಗಿ ಬಗ್ಗೆ ಮಾತಾಡ್ತಾಳೆ. ನನ್ನ ತಂಗಿಗೆ ಬಗ್ಗೆ ಮಾತಾಡಿದ್ರೆ ಸರಿ ಕೇಳಿಸ್ಬಿಡ್ತೀನಿ ನಿನ್ಗೆ ಮರ್ವತಿಯ. ಬೊಯ್ಯಿ ನನಗೆ ಬೇಕಾರೆ ನಾನು ಮಾಡ್ಕೊಂಡಿರೋ ಕೆಲಸಕ್ಕೆ. ಹಂಗನ್ಕಡೆ ಅವಳಿಗೆ ಕ್ಲೆ ಬದಿ ನೀನು ನನ್ನ ತಂಗಿಗೆ? ಓ, ನಿಮ್ಮ ಅವನ.
ಒಯ್ದನಿ ಹಂಗೆ ಇರ್ಬೇಕಾ? ಯಾಕೆ ಅವಳು ಕಾಸು ಕೊಡ್ಬೇಕು? ಅವಳು ಚೆಂಗ್ಳು ಗಿಡಬೇಕು ಕಾಸು ಕೊಟ್ಟು ಕೊಟ್ಟು ಹೋಗೋಣ, ಎಲ್ಲರೂ ಕೆಲಸ ಸೇರ್ಕೊನ್ಬೇಕು, ಕಾಸು ಕೊಡ್ಬೇಕು ಅವಳು. ಯಾಕೆ ಕಾಸು ಕೊಡ್ಬೇಕು ಅವಳು ಹೇಳು? ಮನೆ ಹಾಳು ಮಾಡಕ್ ನಿಂತಿದ್ದಾಳೆ. ಚಾಡಿ ಹೇಳ್ಕೊಟ್ಲು, ಮನೆ ಹಾಳು ಮಾಡ್ಕೊಂಡ ನೀನು ಬಿಟ್ಬಿಡೋಣ ಅವಳನ್ನ ಅಂತ.
ನೋಡುವ ಅಂತೆ ಮನೆ ಬುದ್ಧಿ ಕಲ್ತಿರೋ ನನ್ನ ತಂಗಿ. ಸುಮ್ಮನೆ ಬಾಯಿ ಮುಚ್ಕೊ, ಸುಮ್ಮ ಕೂತ್ಕೋ. ಒಳ್ಳೆ ಮಾತಲ್ಲಿ ಹೇಳ್ತಾವ ನೀ ಸುಮ್ಮನೆ ನೀನು. ಓ, ಅದೇನಾಗ ಮಾತಾಡ್ತಿದ್ದಿಲ್ಲ ನೀನು? ಅದೇನಾಗ ನನ್ನ ತಂಗಿ ಬಗ್ಗೆ ಹಂಗೆಲ್ಲ ಮಾತಾಡೋದು ನೀನು? ಹಂಗೆಲ್ಲ ಮಾತಾಡ್ಬೇಡ ನೀನು. ಓ, ಅವಳು ಕಾಸಂದ್ರೆ ನುಗ್ಬೇಕು ಅವಳು ಬುದ್ಧಿ ಕಲಿಯಕ್ಕೆ.
ಗನಪ್ಪ, ಕಾಸು ಕೊಟ್ಲಲ್ಲ ನೀನು 1000, ಅದಕ್ಕೆ ಅವಳು ಕಾಸು ಅಂದ್ರೆ ನಾನು ಹೋಗ್ತೀನಿ ಅಲ್ವಾ? ಹೋಗೋಗು. ಅಲ್ಲ, ಮನೆಗಳ ಹಾಳು ಮಾಡೋದು ಹೆಂಗ್ ಕಲ್ತಾರ ನೋಡು. ಯಾರು ಮನೆ ಹಾಳು ಬುದ್ಧಿ ಕೊಟ್ಟಿರೋದು? ಯಾರಿಗೆ ಹೇಳ್ತಾ ನೀನು? ಶೋಭಿತಾ ಯಾವಾಗ ಬಂದವ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.